ಅನ್ಕೊಂತೀನಿ. ಅದೇ ರೀತಿಯಾಗಿ ಇವತ್ತು ನಮ್ಮ ರೂಮಿಗೆ ಒಳ್ಳೆ ಒಳ್ಳೆ ಕುರಿಗಳು ಬಂದಿರ್ತಾವೆ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಬಂದು ಮರಿ ಕುರಿ. ಇನ್ನು ಅಲ್ಲಿಗೆ ಹೆಚ್ಚು ಕಮ್ಮಿ ಒಂದು ನಾಲ್ಕು ತಿಂಗಳು ಹೋಗ್ಬೋದು ಕುರಿ. ಸೈಜು ಗಡ್ಡಿ ತುಂಬ ಚೆನ್ನಾಗೈತಿ. ಈ ಕುರಿ ಮೊನ್ನೆ ವ್ಯಾಪಾರ ಆಗಿತ್ತಿದು, ಮೂವತ್ತ ಮೂರು ಸಾವಿರಕ್ಕೆ ವ್ಯಾಪಾರ ಆಗಿತ್ತು. ಅವರು ಐನೂರು ರೂಪಾಯಿ ಅಡ್ವಾನ್ಸ್ ಹಾಕಿ ಒಯ್ಲಿಲ್ಲ ಕುರಿನ. ಹಣ ದುಡ್ಡಿನ ಸಮಸ್ಯೆ ಆಗೈತೆ, ಹತ್ತು ಸಾವಿರ ಕೊಡ್ತೀವಿ, ಉಳಿದಿದ್ದು ಉದ್ರಿ ಕೊಡೋಣ ಅಂತಂದು ಉದ್ರಿ ಕೊಟ್ಟಿಲ್ಲ ನಾನು ಕುರಿನ. ಹಾಗಾಗಿ ಕುರಿ ಮಾತ್ರ ತುಂಬ ಚೆನ್ನಾಗೈತೆ ನೋಡ್ರಿ. ಅಲ್ಲಿಗೆ ಪಲ್ಲಿಗೆ ಇನ್ನೂ ಭಾಳ ದೂರ ಹೋಗ್ತೈತೆ. ಯಾರಾದರೂ ಕಣ ಹೊಡಿಬೇಕಂತವ್ರಿದ್ರೆ ಕಟ್ಕೊಂಡು ಕಣ ಹೊಡಿಬೋದು ನೋಡ್ರಿ. ಇದರ ವಿಡಿಯೋ ಇಲ್ಲ, ವಿಡಿಯೋ ಇದ್ದಿದ್ರೆ ಹಾಕ್ತಿದ್ದೆ. ಕುರಿ ಮಾತ್ರ ತುಂಬ ಚೆನ್ನಾಗೈತಿ, ಗಡ್ಡಿ ಪಡ್ಡಿ ತುಂಬ ಚೆನ್ನಾಗೈತೆ ನೋಡ್ರಿ ಕುರಿ. ಕಟ್ಗೆನರಿಗೆ ಜವಾರಿ ಮರಿ ಮತ್ತು ಮೋಳಿ ಪಾಳಿ ಎಲ್ಲ ಗಡ್ಡಿ ಗಿಡ್ಡಿ ತುಂಬ ಚೆನ್ನಾಗೈತೆ ಕುರಿ. ಅದೇ ರೀತಿ ಇದು ಒಂದು ಎಂಟಲ್ಲು ನೋಡ್ರಿ ಕುರಿಗಳು. ಭಾಳ ದಿನ ಆಗಿತ್ತು ನಾನು ವಿಡಿಯೋ ಮಾಡಿದ್ದಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಅದೇ ರೀತಿ ಸ್ನೇಹಿತರೆ, ಇದು ನಾಲ್ಕಲ್ಲಿಗೆ ಒಂದಲ್ಲಿ ಕಡಿಮೆ ಐತೆ. ಮೊನ್ನೆ ಒಂದು ಕಣ ಫಸ್ಟ್ ಆಯಿತು, ಇನ್ನೂ ಒಂದು ಕಣ ಫಸ್ಟ್ ಆಯ್ತು ಕುರಿ. ಟೋಟಲ್ ಏಳು ಕಣ ಆಗಿದೆ. ಭಾರಿ ಒಳ್ಳೆ ಕುರಿ. ಇದನ್ನು ಒಂದು ಲಕ್ಷದ ಮೂವತ್ತು ಸಾವಿರಕ್ಕೆ ನಾನೇ ತಗೊಂಬಂದಿನಿ ಗೋಕಾಕಿಂದ. ಯಾರಾದರೂ ದೊಡ್ಡ ಬಂಡವಾಳ ಬಂಡವಾಳ ಹಾಕೋರಿದ್ದರೆ ಕೊಡ್ತೀನಿ, ಗ್ಯಾರಂಟಿ ಕೊಟ್ಟು ಕೊಡ್ತೀನಿ. ಮತ್ತೆ ಕುರಿನ ಒಂದಲ್ಲಿ ಕಡೆ ನೋಡಿ, ಸೈಜು ಗೀಜು ಎಲ್ಲ ತುಂಬ ಚೆನ್ನಾಗೈತೆ ಕುರಿ. ವೀಡಿಯೋಸು ಫೋಟೋಸ್ ಎಲ್ಲ ಅದಾವ ಇದ್ರವು, ಎಲ್ಲವೂ ಸಿಗ್ತಾವೆ. ಯಾರೋ ದೊಡ್ಡ ಬಂಡವಾಳ ಕಟ್ಟೋರಿದ್ದರೆ ಫೋನ್ ಮಾಡಿರಿ, ಕೊಡೋಣಂತೆ ಕುರಿನ. ಅದೇ ರೀತಿ ಇದು ಒಂದು ಹಾಲಲ್ಲು, ಇದು ಚೆನ್ನಾಗೈತೆ. ಸ್ನೇಹಿತರೆ, ಇದು ಹಾಲಲ್ಲು, ಇದು ಕೊಡಲ್ಲ, ನೋಡೋಣ ಸಾಕಣ ಅಂತ ಈಗ ಇಟ್ಟೀನಿ. ಇದಕ್ಕೆ ನಾನೇ ಇಪ್ಪತ್ತಾರು ಸಾವಿರ ಕೊಟ್ಟೀನಿ. ಇನ್ನೂ ಒಂದು ಕತ್ರಿ ಮರಿ ಭಾರಿ ಚೆನ್ನಾಗೈತೆ, ಆಟಕ್ಕೆ ಗಿಟಕ್ಕೆ ಕಟ್ಟೋಣ ಅಂತ ಮಾಡೀನಿ. ಇದನ್ನು ನೋಡೋಣ, ಇರಲಿ ನಮ್ಮ ಮನೆಗೆ ಇದು ಒಂದು ಕುರಿ ನೋಡಿರಿ. ವೈಟ್ ಮರಿ ಯಾರಾದರೂ ಕಟ್ಟೋರಿದ್ರೆ ಕಟ್ರಿ, ಇದು ಚೆನ್ನಾಗೈತಿ. ಅದೇ ರೀತಿ ಇದು ಒಂದು ಹಾರಲ್ಲಿಗೆ ಒಂದಲ್ಲಿ ಕಡಿಮೆ ಐತೆ, ಇದನ್ನು ಕೊಡೋದೈತಿ. ಇದು ಒಂದು ಜಾಲ, ಇದು ಒಂದು ಕೊಡೋದೈತಿ ಎಂಟಲ್ಲು. ಇದರ ಮಾಡಿರೋ ವೀಡಿಯೋಗಳು ಸಿಗ್ತಾವು, ಬೇಕಾದವರು ಮಾತ್ರ ಕಾಲ್ ಮಾಡಿ. ಇದು ಒಂದು ಓಪನ್ನು ಕೇಶಾಪುರ್ ಗಿಡ್ಡ ಇದ್ದಂಗೆ ಐತೆ ನೋಡ್ರಿ ಸೇಮ್.
ಇದು ಒಂದು ಎಂಟಲ್ಲು, ಇದು ಒಂದು ಎರಡಲ್ಲು. ಇದು ಕೊಡೋದೆ, ಬೇಕಾದವ್ರು ಮಾತ್ರ ಕಾಲ್ ಮಾಡಿ ಕೊಡ್ತೀವಿ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು I P L Rudra ಮೊನ್ನೆ ಒಂದು ಲಕ್ಷದ ಕಣ ಏನು ಫಸ್ಟ್ ಐತಲ್ಲ, ಇದೇ ಕುರಿ ಒಂದು ಲಕ್ಷದ ಕಣ ಫಸ್ಟ್ ಆಗಿದ್ದು. ಈ ಕುರಿ ನಾವು ತೊಗೊಂಬಂದಿದ್ದೀವಿ ಎರಡು ಲಕ್ಷ ಅರವತ್ತು ಸಾವಿರಕ್ಕೆ ತೊಗೊಂಬಂದಿದ್ದೀವಿ ಕುರಿನ. ಒಂದು ಲಕ್ಷದ ಕಣ ಏನು ಹೊನ್ನಳ್ಳಿ ಕಣ ಆತಲ್ಲ, ಮತ್ತೆ ರಿಟರ್ನ್ ನಾನೇ ತೊಗೊಂಬಂದೀನಿ. ಯಾರಾದರೂ ದೊಡ್ಡ ಬಂಡವಾಳ ಹಾಕ್ಬೇ ಹಾಕೋರಿದ್ದರೆ ಕುರಿ ಕೊಡ್ತೀವಿ. ಈ ಕುರಿನ ಗ್ಯಾರಂಟಿ ಕೊಟ್ಟು ನಾನು ಒಂದೂವರೆ ಲಕ್ಷ ಕೊಟ್ಟಿರ್ತೀನಿ. ಒಂದು ಲಕ್ಷ ಹೊಡೆದ್ಬಿಟ್ಟು ರಿಟರ್ನ್ ಒಂದು ಲಕ್ಷ ಹೊಡಿತಾರೆ ಓನರು. ಹೊಡೆದ ಮೇಲೆ ನನಗೆ ಎರಡು ಲಕ್ಷ ಅರವತ್ತು ಸಾವಿರ ಕುರಿ ಕೊಡ್ತಾರೆ, ಅದನ್ನು ತೊಗೊಂಬಂದೀನಿ. ಅದೇ ರೀತಿ ನಾನು ಕೊಟ್ಟಂಥ ಕುರಿ ಎಲ್ಲರ ಹತ್ರನೂ ಕಣ ಹೊಡೆದ್ರೆ ಚೆನ್ನಾಗಿ ಓಡೋಗ್ತಾವು, ಕಣ ಹೊಡಿತಾವು, ಏನು ಮಾಡೋಕ್ಕೆ ಬರಲ್ಲ, ಅದು ಹಣೆ ಬರ. ದಯವಿಟ್ಟು ಕೆಲವೊಬ್ರಿಗೆ ಹಂಗೆ ಆಗೈತಿ. ನಾನೇನು ಅವ್ರಿಗೇನು ದೊಡ್ಡ ರೊಕ್ಕ ಕೊಟ್ಟಿರಲ್ಲ, ಮೂವತ್ತೈದು ಮೂವತ್ತ್ಮೂರು ಮೂವತ್ತೆಂಟು ಹಿಂಗೆ ಕೊಟ್ಟಿರ್ತೀನಿ. ಅವ್ರ ಹಣೆ ಬರ, ಏನು ಮಾಡೋಕ್ಕೆ ಬರಲ್ಲ. ನೋಡಿರಿ, ಇದರ ಫೋಟೋಸು ವೀಡಿಯೋಸ್ ಎಲ್ಲ ಇದಾವೆ. ಇದನ್ನು ಕೂಡ ಕೊಡ್ತೀನಿ. ಎರಡು ಅರವತ್ತರ ಮೇಲೆ ಬಂದರೆ ಯಾರಾದರೂ ಇದ್ದರೆ ಕೊಡ್ತೀನಿ. ಕಟ್ಕೊಳ್ರಿ, ಕಣ ಹೊಡ್ಕೊಳ್ರಿ. ದೊಡ್ಡ ಕಣ ಹೊಡಿತೈತೆ ನೋಡ್ರಿ, ಹೆಚ್ಚು ಕಮ್ಮಿ ಭಾಳ ದೊಡ್ಡ ಸೈಜು, ಭಾರಿ ಚೆನ್ನಾಗೈತೆ ಕುರಿ. ಫೋಟೋಸು ವೀಡಿಯೋಸ್ ಎಲ್ಲ ಅದಾವೆ. ಒಂದು ಲಕ್ಷದ ಕಣ ಫಸ್ಟ್ ಆಗೈತೆ ಕುರಿ. ಮೊನ್ನೆ ಏನು ಗ್ಯಾರಂಟಿ ಕೊಟ್ಟು ಕೊಟ್ಟಿದ್ದೆ, ಒಂದು ಲಕ್ಷ ಹೊಡೀತು ಇದು ಕುರಿ ಹೊನ್ನಳ್ಳ್ಯಾಗ. ಫೋಟೋಸ್ ವೀಡಿಯೋಸ್ ಎಲ್ಲ ಅದಾವು ನೋಡ್ರಿ. ಕುರಿ ಹಾಕಿರೋದೇ ಫಸ್ಟ್ ಕಣ ನನ್ನ ಹತ್ರ ಫಸ್ಟ್ ಆಗೈತೆ ಒಂದು ಲಕ್ಷದ ಕಣ. ಕುರಿ ಇದು ಹಂಗೆ ಹಿಂಗೆ ಅದು ಇದು ಅಂತ ಹೇಳಿದರು. ಯಾವತ್ತಿನಲ್ಲಿ ಕುರಿ ಯಾವಾಗ ಆಡ್ತೋ ಗೊತ್ತಿಲ್ಲ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಅದೇ ರೀತಿ ಇದು ನೋಡ್ರಿ, ಎಂಟಲ್ಲು ಎಂಟಲ್ಲಿ ಬಂದು ಒಂದು ಎರಡು ತಿಂಗಳಾಗೈತೆ. ಇದನ್ನು ಚೆನ್ನಾಗೈತೆ, ಆಟಕ್ಕೆ ಗ್ಯಾರಂಟಿ ಐತೆ ಕುರಿ. ಬೇಕಾದವ್ರು ಮಾತ್ರ ಕಾಲ್ ಮಾಡಿ. ಇದ್ರವು ವೀಡಿಯೋಸು ಇದಾವು, ಒಂದೇ ವೀಡಿಯೋಸ್ ಇರೋದು ನಾನು ಚೆಕ್ ಮಾಡಿರೋದು. ಇದನ್ನು ಕೊಡ್ತೀವಿ. ಇದು ಒಂದು ಎಂಟಲ್ಲು, ಚೆನ್ನಾಗಿದೆ ಕುರಿ. ಇದು ತಮಿಳ್ನಾಡು ಎಂಟಲ್ಲಿದು I P L Rudra. ಇದು ಒಂದು ಎಂಟಲ್ಲು. ಇದು ಒಂದು ಟೈಮ್ನಾಗ ಭಾಳ ಹೆಸ್ರು ಮಾಡಿರೋ ಮರಿ. ಏನಾಗಿಲ್ಲ, ಕುರಿ ರನ್ನಿಂಗ್ ಐತಿ. ಆ ಸ್ವಲ್ಪ ತೂಕ ಕೆಟ್ಟದಷ್ಟೇ. ಭಾಳ ಹೆಸ್ರು ಮಾಡಿರೋ ಕುರಿ ಇದನ್ನು ದೊಡ್ಡ ರೊಕ್ಕಕ್ಕೆ ಒಯ್ದಾರೆ. ನೋಡೋಣ.
ಇದು ನಮ್ಮ ಎಸ್ ಎಸ್ ಬಾಬು ಹರಿಹರ ಅವರು ಮೂರು ಲಕ್ಷ ಕೊಟ್ಟು ತಗೊಂಬಂದಿದ್ರು ನೋಡ್ರಿ ಇದನ್ನು. ಎಸ್ ಎಸ್ ಬಾಬು ಹರಿಹರ ಅವ್ರ ಕಡೆಯಿಂದ ನಾವು ತೊಗೊಂಬಂದೀವಿ. ದೊಡ್ಡ ಸೈಜ್ ಕುರಿ. ಇಷ್ಟು ಕುರಿಗಳು ನಮ್ಮ ರೂಮಿಗೆ ಬಂದಿರ್ತಾವು. ದಯವಿಟ್ಟು ನಾವು ಕೊಟ್ಟಂಥ ಕುರಿಗಳು ಎಲ್ಲವೂ ಆಡ್ತಾವು ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ನಾವು ಆಡ್ತಾವು ಅಂತಂದೇ ಕೊಟ್ಟಿರ್ತೀವಿ, ಇಲ್ಲಿ ಆಟ ನೋಡಿ ಕೊಟ್ಟಿರ್ತೀವಿ. ಕುರಿ ನಿಮ್ಮ ಹತ್ರ ಕಣ ಹೊಡಿಬೇಕಂತಂದೇ ಕೊಟ್ಟಿರ್ತೀವಿ. ಕೆಲವೊಬ್ಬರಿಗೆ ಕಣ ಹೊಡೆದಿರಂಗಿಲ್ಲ ಕುರಿ, ಏನು ಮಾಡೋಕ್ಕಾಗಲ್ಲ. ನಿಮ್ಮ ಮನೆ ಬರ ಎಷ್ಟು ಲಕ್ಷ ಖರ್ಚು ಮಾಡಿದ್ರೆ ಕಣ ಹೊಡೆಯೋಕ್ಕಾಗಲ್ಲ. ಒಂದು ಏನು ಗೊತ್ತಾ, ಯಾರ ಮನೇಲಿ ಕುರಿ ಆಡಬೇಕು ಅವ್ರ ಮನೇಲೇ ಕುರಿ ಆಡೋದು. ಹಂಗಾಗಿ ನಾನು ಹತ್ತು ಲಕ್ಷ ಖರ್ಚು ಮಾಡಿದೆ, ಕುರಿ ತಂದೆ, ಕಣ ಹೊಡಿಲಿಲ್ಲ, ಅದು ನಿಮ್ಮ ಮನೆ ಬರ. ಹೊಡಿತೀರಾ, ಈ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಕೊಟ್ಟು ತಂದರೂ ಹೊಡಿತೀರಾ. ನಿಮ್ಮ ಟೈಮು ನಿಮ್ಮಂತೆ ಇರ್ಬೇಕಷ್ಟೇ. ಯಾಕಪ್ಪ ಅಂತಂದರೆ ನಮ್ಮ ಟೈಮ್ ಚೆನ್ನಾಗಿದ್ರೆ ನಾವು ಏನು ಮಾಡಿದ್ರೆ ಸಕ್ಸಸ್ ಆಕೈತಿ. ಎಲ್ಲದ್ರಾಗ ನಾವು ಸಕ್ಸಸ್ ಕಾಣ್ತಾ ಇದ್ದೀವಿ, ಕಣ ಹೊಡ್ಯೋಕ್ಕಾಗ್ತಾ ಇಲ್ಲ ಅಂತಂದು ಯಾರಿಗಾದ್ರೂ ಮನಸ್ಸಿಗೆ ನೋವಿದ್ರೆ ದಯವಿಟ್ಟು ತಾಳ್ಮೆ ಇರಲಿ ನಿಮ್ಮಲ್ಲಿ. ದುಡ್ಡಿದೆ ನಿಮ್ಮ ಹತ್ರ, ಸುಮ್ಮನೆ ದುಡ್ಡು ಹಾಳು ಮಾಡ್ಕೊಬೇಡಿ. ತಾಳ್ಮೆಯಿಂದ ಕುರಿಗಳಿಗೆ ಬಂಡವಾಳ ಹಾಕಿ ಕುರಿಗಳು ಕಟ್ಟಿ ಕಣ ಹೊಡೆದೇ ಹೊಡಿತೀರ, ಇವತ್ತಲ್ಲ ನಾಳೆ ಹೊಡೆದೇ ಹೊಡಿತೀರ, ಯಶಸ್ಸು ಸಿಕ್ಕೇ ಸಿಗ್ತೈತಿ. ಯಾಕಪ್ಪ ಅಂದರೆ ನೀವು ಕಷ್ಟಪಟ್ಟರೆ ಫಲ ದೇವ್ರು ಕೊಟ್ಟೇ ಕೊಡ್ತಾನೆ. ಇಷ್ಟೇ. ದಯವಿಟ್ಟು ನಾನು ಇಪ್ಪತ್ತು ಲಕ್ಷ ಹಾಕಿದ್ದೆ, ಹತ್ತು ಲಕ್ಷ ಹಾಕಿದ್ದೆ, ನಾನು ಐದು ಲಕ್ಷ ಹಾಕಿದ್ದೆ, ನಾನು ಮೂರು ಲಕ್ಷ ಕುರಿ ತಂದೆ, ಕುರಿ ಓಡೋದ್ವು, ಅವೆಲ್ಲ ಹಣೆ ಬರ, ಅದು ತಾತ್ಕಾಲಿಕ ಅಷ್ಟೇ. ಇವತ್ತಲ್ಲ ನಾಳೆ ಹೊಡೆದೇ ಹೊಡಿತೀರಾ. ನೀವು ಒಂದು ಸಲ ಕಣ ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ರೆ ಕಂಟಿನ್ಯೂ ಕಣ ಹೊಡಿತೀರಾ. ಇದು ನೀವು ತಲೆಗೆ ಇಕ್ಕೊಂಡಿರ್ರಿ ನಾನು ಹೇಳೋ ಮಾತನ್ನ. ದಯವಿಟ್ಟು ಯಾರು ಬೇಜಾರಾಗಬೇಡ್ರಿ. ನಿಮ್ಮ ಹತ್ರ ಯಾವುದಾದ್ರೂ ಒಳ್ಳೆ ಕುರಿಗಳು ಕೊಡೋವಿದ್ರೆ ನೀವು ಕಾಲ್ ಮಾಡಿ ತೊಗೊತೀನಿ. ಮತ್ತು ನನ್ನ ಹತ್ರ ಯಾವುದಾದ್ರೂ ನಿಮಗೆ ಇಷ್ಟ ಆದರೆ ಕ ತಗೊಳ್ಳಿ, ತಗೊಳ್ಳೇಬೇಕಂತಂದು ಹೇಳಂಗಿಲ್ಲ. ನಿಮ್ಗೆ ಇಷ್ಟ ಆದರೆ ಬೇಕಾದರೆ ತಗೊಳ್ರಿ, ಅಷ್ಟಂತೂ ಹೇಳಬಲ್ಲೆ. ಇದು ಇವತ್ತು ನನ್ನ ರೂಮಿಗೆ ಬಂದಿರತಕ್ಕಂಥ ಕುರಿಗಳು ಇಷ್ಟಿದಾವು. ಮತ್ತು ನಿಮ್ಮ ಕುರಿಗಳಿಗೆ ಏನಾದರೂ ಸಮಸ್ಯೆ ಆದರೆ ದಯವಿಟ್ಟು ಕಾಲ್ ಮಾಡಿ. ನಾನು ಕಾಲ್ ರಿಸೀವ್ ಮಾಡಿಲ್ಲ ಅಂತಂದರೂ ನನಗೆ ಮೆಸೇಜ್ ಮಾಡಿ, ಮೆಸೇಜ್ ಮೂಲಕ ತಿಳಿಸಿ, ಹಣ ಹಿಂಗಾಗಿದೆ ಸಮಸ್ಯೆ ಅಂತಂದು ನಾನು ನನ್ನ ಕೈಲಾದಷ್ಟು ನಿಮಗೆ ಮೆಡಿಸನ್ಗಳು ಹೇಳ್ತೀನಿ, ಆಯಿತಾ? ಆದಷ್ಟು ಇನ್ಮೇಲೆ ಕುರಿಗಳಿಗೆ ಸ್ವಲ್ಪ ಕಮ್ಮಿನೇ ಮೇಯ್ಸ್ರಿ. ಯಾಕಪ್ಪ ಅಂದರೆ ಕ್ಲೈಮೇಟ್ ಚೇಂಜ್ ಆಗ್ತಾ ಬರ್ತೈತಿ, ಬಿಸಿಲು ಸ್ಟಾರ್ಟ್ ಆಗ್ತೈತಿ. ಹಂಗಾಗಿ ಸ್ವಲ್ಪ ಹಾಲು ತತ್ತಿ ಕಮ್ಮಿ ಹಾಕಿ ಕುರಿಗಳಿಗೆ, ಕಮ್ಮಿ ಹಾಕಿ ಕುರಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಡೈಲಿ ಚೆಕ್ ಮಾಡ್ತಾಯಿರಿ ನಿಮ್ಮ ಕುರಿಗಳಿಗೆ. ಏನಾದರೂ ದಿನ ಆಕ್ಟಿವ್ ಇರೋ ಕುರಿ ಇವತ್ತು ಯಾಕೆ ಹಿಂಗೆ ಸೈಲೆಂಟ್ ಐತಲ್ಲ, ಈ ಥರ ಎಲ್ಲ ಚೆಕ್ ಮಾಡ್ಕೊಂತೀರಿ. ಇಕ್ಕಿ ಹೆಂಗೆ ಹಾಕಿದೆ, ಹುಚ್ಚು ಹೋಯ್ತದೆ ಇಲ್ಲ ಚೆಕ್ ಮಾಡ್ಕೊಂತೀರಿ. ಕ್ಲೈಮೇಟ್ ಚೇಂಜ್ ಆಗಬೇಕಾದ್ರೆ ಕುರಿಗಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆಗ್ತಾ ಇರ್ತಾವೆ. ಅದೇ ಅದೇ ರೀತಿ ಕಾಲು ಬಾಯಿ ಇಂಜೆಕ್ಷನ್ ದಯವಿಟ್ಟು ಮಾಡಿಸ್ರಿ ಕುರಿಗಳಿಗೆ. ನೀವು ಮಾಡಿಸಿದ್ರೆ ಒಳ್ಳೆಯದು. ಅದು ಎಲ್ಲೋ ಎಲ್ಲೋ ಕಳಿತೀರ ದುಡ್ಡು, ಒಂದು ನೂರು ರೂಪಾಯಿನ ತಗೊಂಡು ಮಾಡಿಸ್ರಿ, ಕುರಿಗಳಿಗೆ ಚೆನ್ನಾಗಿರ್ತಾವು. ಇದು ಇವತ್ತಿನ ವಿಡಿಯೋ ಆಗಿತ್ತು. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ನಿಮ್ಮ ಸ್ನೇಹಿತರಿಗೆ ಹೇಳಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ ಸ್ನೇಹಿತರೆ. Thank you, thank you so much.